ಅಂತ ಅದರಲ್ಲಿ ಒಂದು ಸರ್ವೆ ಮಾಡಿದ್ದಾರೆ. ಸುಮಾರು ಹತ್ತು ಸಾವಿರ ಜನರುಗಳನ್ನ ಇಟ್ಕೊಂಡು ಸರ್ವೆ ಮಾಡಿರುವಂತದ್ದು. ಅಲ್ಲಿ ಏನ್ ಹೇಳ್ತಾರೆ ಜನ, ಶೇಕಡ ಎಪ್ಪತ್ತೊಂಬತ್ತರಷ್ಟು ಜನ ಈ ದೇಶದ ಜನ ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಈ ದೇಶದಲ್ಲಿ ಹಿಂದೂಗಳು, ಮುಸ್ಲಿಂಗಳು, ಕ್ರಿಶ್ಚಿಯನ್ಗಳು, ಪಾರ್ಸಿಗಳು ಎಲ್ಲ ನಾವೇನಿದೀವಿ, ನಾವೆಲ್ಲ ಒಟ್ಟಾಗಿ ಬದುಕಬೇಕು ಅಂತಕ್ಕಂಥದ್ದು ಈ ದೇಶದ ಸುಮಾರು ಶೇಕಡ ಎಪ್ಪತ್ತೊಂಬತ್ತರಷ್ಟು ಜನ ಹೇಳ್ತಾರೆ. ಇದು ವರದಿ ಸರ್ವೆ ಮಾಡಿರುವಂಥದ್ದು, ಪತ್ರಕರ್ತರು ಮಾಡಿರೋ ವರದಿ ಆಧಾರದಲ್ಲೇ ಹೇಳಿ ಬರ್ತಿರ್ತಕ್ಕಂಥದ್ದು. ಅಂದ್ರೆ ಏನ್ ಹೇಳ್ತಾರೆ, ಈ ದೇಶದ ಜನ ಈಗಲೂ ಸಹ ಕೋಮುವಾದವನ್ನು ಹುಟ್ಟು ಹಾಕಿ, ಮತೀಯ ಗಲಭೆಗಳನ್ನು ಹುಟ್ಟು ಹಾಕಿ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಯುವಕರನ್ನ ಇವರ ರಾಜಕೀಯದ ದಾಳ ಮಾಡಿಕೊಂಡು ಇವತ್ತು ಅವರನ್ನ ಬಳಸ್ಕೊಂಡು ಇವತ್ತು ಏನು ಕೋಮ್ ಗಲಭೆಗಳನ್ನು ಹುಟ್ಟಾಕ್ತಾ ಇದಾರಲ್ಲ, ಆ ಗಲಭೆಗಳನ್ನ ಈ ದೇಶದ ಶೇಕಡ ಎಪ್ಪತ್ತೊಂಬತ್ತರಷ್ಟು, ನೂರಲ್ಲಿ ಎಪ್ಪತ್ತೊಂಬತ್ತರಷ್ಟು ಜನ ನಾನು ಒಪ್ಪಲ್ಲ ಅಂತಕ್ಕಂಥದ್ದು ಏನ್ ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಸಂವಿಧಾನ ವಿರೋಧಿಯಾಗಿ ಇವತ್ತು ದೇಶವನ್ನು ಧರ್ಮದ ಆಧಾರದಲ್ಲಿ ಹೊಡಿಬೇಕು ಅಂತ ಏನ್ ಪ್ರಯತ್ನ ಮಾಡ್ತಾ ಇದೆ, ಅದಕ್ಕೆ ವಿರುದ್ಧವಾಗಿದೆ ಅಂತಕ್ಕಂಥದ್ದನ್ನ ಒಂದು ತೋರಿಸುತ್ತೆ. ಇನ್ನೊಂದೇನ್ ಹೇಳುತ್ತೆ, ಈ ಚುನಾವಣಾ ಆಯೋಗದ ನೇಮಕಾತಿ ಬಗ್ಗೆ. ಚುನಾವಣಾ ಆಯೋಗದ ನೇಮಕಾತಿ ಬಗ್ಗೆ ಏನ್ ಹೇಳ್ತಾ ಇತ್ತು ಅಂತಂದ್ರೆ, ಪ್ರಧಾನಮಂತ್ರಿಗಳಿರ್ಬೇಕು, ವಿರೋಧ ಪಕ್ಷದ ನಾಯಕರು ಇರ್ಬೇಕು, ಮತ್ತೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಇರ್ಬೇಕು ಅಂತಕ್ಕಂಥದ್ದು ಇತ್ತು. ಆ ಈಗ ಏನ್ ಮಾಡ್ಕೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ಬೇಡ ಅಂತ ಹೇಳಿ ಈಗ ಕ್ಯಾಬಿನೆಟ್ ಸಚಿವರೊಬ್ಬರನ್ನ ಮಾಡ್ಕೊಂಡಿದ್ದಾರೆ. ಅದರ ಅರ್ಥ ಏನು, ಮೊದಲ ಮೆಜಾರಿಟಿ ತೀರ್ಮಾನ ಆಗಿದೆ, ಚುನಾವಣಾ ಕಮಿಷನರ್ನ ಯಾರನ್ನ ಆಯ್ಕೆ ಮಾಡಬೇಕು ಅಂತ. ಪ್ರಧಾನಮಂತ್ರಿಗಳು, ಅವರ ಕ್ಯಾಬಿನೆಟ್ ಸಚಿವರು ಮತ್ತೆ ವಿರೋಧ ಪಕ್ಷದ ನಾಯಕರು. ಹಾಗಾಗಿ ಈ ಚುನಾವಣಾ ಆಯೋಗದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಜನ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು ಜನ ನಮಗೆ ಈ ಚುನಾವಣಾ ಆಯೋಗದಲ್ಲಿ ಮತ್ತೆ ಚುನಾವಣೆ ನಡೆಸುವುದರ ಬಗ್ಗೆ ವಿಶ್ವಾಸ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಸಹ ಇವತ್ತು ಹೇಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆಗ ಅದರ ಜೊತೆಗೇನೆ ಸರ್ಕಾರ ಇವತ್ತು ರೈತರ ಸಮಸ್ಯೆಗಳಾಗಿರ್ಬೋದು, ದುಡಿತಕ್ಕಂಥ ಜನರ ಸಮಸ್ಯೆಗಳಾಗಿರ್ಬೋದು, ಇವು ಎಲ್ಲವನ್ನು ಸಹ ಇವತ್ತು ಕಡೆಗಣಿಸಿದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಅದಲ್ಲದೆ ಒಟ್ಟಾರೆ ನಾವು ಗಮನಿಸಿದಾಗ ಸ ಸ್ವಯಂ ಉದ್ಯೋಗಿಗಳು ಒಳಗೊಂಡಂತೆ ಈ ದೇಶದಲ್ಲಿ ಸರಾಸರಿ ಆದಾಯ ಇವತ್ತು ಹತ್ತು ಸಾವಿರ ರೂಪಾಯಿ ಇದೆ. ಈ ಹತ್ತು ಸಾವಿರ ರೂಪಾಯಿನಲ್ಲಿ ಇವತ್ತು ಬದುಕಕ್ಕೆ ಸಾಧ್ಯತೆ ಇದೆಯಾ? ಮನೆ ಬಾಡಿಗೆ ಏನು, ಮಕ್ಕಳ ಶಿಕ್ಷಣದ ವೆಚ್ಚ ಏನು ಅಂತಕ್ಕಂಥದ್ದು ಪರಿ ಇದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಸಿ I T U ಇವತ್ತು ಸ್ಪಷ್ಟವಾಗಿ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಈ ದೇಶವನ್ನ ಮಾರಾಟ ಮಾಡಕ್ಕೆ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಇವತ್ತು ಕೆಲಸ ಮಾಡಿದೆ. ಕೂಲಿಗಳನ್ನು ಸಹ ಕೊಟ್ಟಿಲ್ಲ. ನರೇಗಾದಲ್ಲಿ ಕೂಲಿಯನ್ನ ಕೆಲಸ ಮಾಡ್ತಕ್ಕಂಥ ದಿನವನ್ನ ಕಡಿಮೆ ಮಾಡಿದೆ. ಅದೇ ರೀತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹಾಗೆ ನೀಡಬೇಕಾದಂಥ ಹಣದ ಪ್ರಮಾಣವನ್ನ ಕಡಿಮೆ ಮಾಡಿದೆ. ಇನ್ನು ಉದ್ಯೋಗದ ಪ್ರಶ್ನೆ ಬಂದಾಗ ಕಾಯಂ ಉದ್ಯೋಗ ಅಂತಕ್ಕಂಥದ್ದು ಎಲ್ಲೇ ಇಲ್ಲ.
ಇವತ್ತು ಸಂವಿಧಾನ ನಮಗೆ ಸ್ಪಷ್ಟವಾಗಿ ಹೇಳ್ತದೆ, ಪ್ರಭುತ್ವ ಅಂತಕ್ಕಂಥದ್ದು ಇವತ್ತು ಉದ್ಯೋಗವನ್ನ ಸೃಷ್ಟಿ ಮಾಡಿ ಜನರಿಗೆ ಕೊಡಬೇಕಾಗಿತ್ತು ಅಂತ. ಆದ್ರೆ ಇವತ್ತು ಖಾಸಗಿ ವಲಯದಲ್ಲಿ ಬಿಟ್ಬಿಡೋಣ, ಕೇಂದ್ರ ಸರ್ಕಾರದ ವಲಯದಲ್ಲಿಯೇ ಸುಮಾರು ಶೇಕಡ ಅರವತ್ತರಷ್ಟು ಇವತ್ತು ಗುತ್ತಿಗೆ ಮತ್ತೆ ಹೊರಗುತ್ತಿಗೆ ಆಧಾರದಲ್ಲಿ ಇವತ್ತು ಕೆಲಸ ಮಾಡ್ತಾರೆ. ಇವರಿಗೆ ಯಾವುದೇ ಭದ್ರತೆಗಳು ಸಹ ಇವತ್ತಿಲ್ಲ. ಇ ಎಸ್ I ಸೌಲಭ್ಯ ಇಲ್ಲ, ಪ್ರಾವಿಡೆಂಟ್ ಫಂಡ್ ಸೌಲಭ್ಯ ಇಲ್ಲ. ಇಲ್ಲಿ ನನ್ನ ಜೊತೆಗೆ ಕೂತಿದಾರಲ್ಲ, ಇಲ್ಲಿ ಅಂಗನವಾಡಿ ನೌಕರಿದ್ದಾರೆ, ಬಿಸಿ ಊಟದ ನೌಕರಿದ್ದಾರೆ. ಅರವತ್ತು ವರ್ಷ ಆದ್ಮೇಲೆ ಯಾರು ನೋಡ್ಕೋಬೇಕು ಇವ್ರನ್ನ? ಯಾರು ನೋಡ್ಕೋಬೇಕು ಇವ್ರನ್ನ? ಇವ್ರಿಗೇನಾದ್ರು ಸಹಾಯದ ಭದ್ರತೆ ಇದೆಯಾ? ಈ ಭದ್ರತೆಗಳನ್ನ ಇವತ್ತು ಸಾಮಾನ್ಯ ಜನ, ಕೇವಲ ನೌಕರರೇ ಅಲ್ಲ, ಇವತ್ತು ಸ್ವಯಂ ಉದ್ಯೋಗಿಗಳು ಒಳಗೊಂಡಂತೆನೆ ಎಲ್ಲರೂ ಸಹ ಇವತ್ತು ದೊಡ್ಡ ರೀತಿಯ ಅಭದ್ರತೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮದೊಂದು ಬೇಡಿಕೆ ಸಹ ನಾವು ಇಟ್ಟಿದ್ದೀವಿ ಇದರಲ್ಲಿ. ಇಲ್ಲಿ ಇಡೀ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಸಾಮಾಜಿಕ ಭದ್ರತೆ ರೂಪಕವಾಗಿ ಎಲ್ಲರಿಗೂ ಒಂದು ಪೆನ್ಷನ್ ಯೋಜನೆಯನ್ನ ಕೊಡಬೇಕು, ಎಲ್ರಿಗೂ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಎಷ್ಟಾದ್ರು ಪೆನ್ಷನ್ ಸಿಗಲೇಬೇಕು ಅಂತಕ್ಕಂಥ ಬೇಡಿಕೆಯನ್ನ ನಾವಿವತ್ತು ಇಟ್ಕೊಂಡು ಸಿ I T U ಇವತ್ತು ಇಟ್ಕೊಂಡು ಮಾಡ್ತಾ ಇದೆ. ಆದ್ರೆ ಇವತ್ತೇನ್ ಮಾಡ್ತಾ ಇದೆ ಸರ್ಕಾರ? ಪೆನ್ಷನ್ ಅನ್ನ ಇವತ್ತು ಕಡಿತ ಮಾಡಿಸ್ಕೊಳ್ಳುವಂತ ದೃಷ್ಟಿಯಲ್ಲಿ ನೋಡ್ತಾ ಇದೆ. ಜನ್ಧನ್ ಯೋಜನೆ ಅಂತಕ್ಕಂಥದ್ದು ಹೇಳ್ತಾರೆ, ಮಾನ್ಧನ ಯೋಜನೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರಲ್ಲಿ ಇವತ್ತಿಗೂ ಸಹ ಎಷ್ಟು ಜನ ನೋಂದಾವಣಿ ಆಗಿದ್ದಾರೆ ಅಂತಕ್ಕಂಥದ್ದು ಸರ್ಕಾರ ಇವತ್ತು ಹೇಳ್ತಾ ಇಲ್ಲ. ಅಂದ್ರೆ ವ್ಯವಸ್ಥಿತವಾಗಿ ಇವತ್ತು ಸಾರ್ವಜನಿಕ ವಲಯದ ಬ್ಯಾಂಕ್ಗಳನ್ನ ಸಾಲಗಳನ್ನ ಇವತ್ತು ಯಾರಿಗೆ ಕೊಡ್ತಾ ಇದ್ದಾರೆ? ಉಳ್ಳವರಿಗೆ ಕೊಡ್ತಾ ಇದ್ದಾರೆ. ಗ್ಯಾರಂಟಿ ಯಾರು ಕೊಡ್ತಾರ ಅವನು ಮಾತ್ರ ಸಾಲ. ಅಂದ್ರೆ ಎರಡು ಲಕ್ಷ ರೂಪಾಯಿ ಸಾಲ ಕೊಡ್ತೀನಿ ಅನ್ನೋದಾದ್ರೆ ಬ್ಯಾಂಕ್ನವ್ರು ಏನ್ ಮಾಡ್ತಾ ಇದ್ದಾರೆ? ಎರಡು ಲಕ್ಷ ರೂಪಾಯಿ ಅಷ್ಟು ಗ್ಯಾರಂಟಿ ಇರೋರಿಗೆ ಸಾಲ ಕೊಡ್ತಾ ಇದ್ದಾರೆ. ಬರೀ ಕೈಲಿ ಹೋದವನಿಗೆ ಇವತ್ತು ಬ್ಯಾಂಕ್ಗಳಲ್ಲಿ ಬಡವರಿಗೆ ಇವತ್ತು ಸಾಲ ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿ ದೊಡ್ಡ ರೀ ಕೈಗಾರಿಕಾ ಉದ್ಯಮಿಗಳಿಗೆ ಕೊಟ್ಟಂತ ಸಾಲ ಇವತ್ತು ವಸೂಲಿ ಆಗದೆ ಇರೋದೆಷ್ಟು? ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿಗಳಷ್ಟು ನಮ್ಮ ನಿಮ್ಮ ಹಣ ಇವತ್ತು ಸಾರ್ವಜನಿಕ ಬ್ಯಾಂಕ್ಗಳಲ್ಲಿ ಇದ್ದಂತ ಹಣವನ್ನ ಇವತ್ತು ಮನ್ನಾ ಮಾಡಲಾಗಿದೆ.
ಈಗ ಕಾಂಗ್ರೆಸ್ ಬೆಂಬಲಿಸ್ತಾ ಇರೋ ಉದ್ದೇಶ ಹೇಳಿ.
ಆದ್ರೆ
ಕಾಂಗ್ರೆಸ್.